ಸಿದ್ದರಾಮ,
ಹೌದು, ತಾವು ಯಾರು?
ನಾನು ರೈತ ಸಂಘದ ಅಧ್ಯಕ್ಷ.
ನೀವು ಬಂದ ಕೆಲಸ?
ನಾನು ಸರ್ಕಾರಿ ರೈತ ಬ್ಯಾಂಕ್ ಮ್ಯಾನೇಜರ್ ಮುರಳಿ ಅಂತ. ನೀವು 3 ವರ್ಷದ ಹಿಂದೆ ಬೆಳೆ ಸಾಲ ಅಂತ 20,000 ತಗೊಂಡು ಅದರ ಕಡಬಾಕಿ ಇದೆ. ಅದರ ವಸೂಲಿಗಾಗಿ ಸ್ವತಃ ನಾನೇ ಬಂದಿದ್ದೇನೆ. ಇವತ್ತು ನೀವು ಕಟ್ಟದಿದ್ದರೆ ನಿಮ್ಮ ಮನೆ ಜಪ್ತಿ ಮಾಡಿ ನಾಳೆ ಬೆಳಿಗ್ಗೆ 11 ಗಂಟೆಗೆ ನಿಮ್ಮ ಹೊಲ ಜಪ್ತಿ ಮಾಡಬೇಕಾಗುತ್ತೆ.
ಹಾಗೆ ಮಾಡಬೇಡಿ ಸಾಹೇಬ್ರೆ, ಹಾಗೆ ಮಾಡಬೇಡಿ. ನಿಜವಾಗಲೂ ನಾನು ಸಾಲ ತೀರಿಸಿದ್ದೇನೆ. ಈಗ ನೀವು ಇದೇ ರೀತಿ ಹೊಲ ಹರಾಜು ಮಾಡ್ತೇನೆ ಅಂದಾಗ ಹೋದ ವಾರದಲ್ಲಿ 30,000 ರೂಪಾಯಿ ಹಣ ತುಂಬಿ ಬಂದಿದ್ದೇನೆ ಸಾಹೇಬ್ರೆ. ಸರಿಯಾಗಿ ನಿಮ್ಮ ಖಾತೆಯನ್ನು ತೆಗೆದು ನೋಡಿ.
ರೈತರೇ, ನೀವು ಬ್ಯಾಂಕಿಗೆ ಮೋಸ ಮಾಡೋರಲ್ಲ. ನಾನೊಬ್ಬ ರೈತನಿದ್ದೇನೆ. ರೈತರ ಕಷ್ಟ ಏನಂತ ನನಗೂ ಚೆನ್ನಾಗಿ ಗೊತ್ತು. ಇದೇ ರೀತಿ ಹಿಂದೆ ಇದ್ದ ಬ್ಯಾಂಕ್ ಮ್ಯಾನೇಜರ್ ಮತ್ತು ಕ್ಯಾಶಿಯರ್ ಕೂಡಿ 50 ಜನಕ್ಕೆ 1 ಕೋಟಿ ರೂಪಾಯಿ ಪಣದಣ ಹಾಕಿ ಟ್ರಾನ್ಸ್ಫರ್ ಆಗಿ ಹೋಗಿದ್ದಾರೆ. ಆದ ಕಾರಣ ವಸೂಲಿಗಾಗಿ ನಾನೇ ಬಂದಿದ್ದೇನೆ.
ಸಾಹೇಬರೇ, ನೀವು ತುಂಬಿದ ಪಾವತಿಯನ್ನು ತೆಗೆದುಕೊಂಡು ಬರುತ್ತೇನೆ, ನೀವು ನೋಡುವಂತೇರಿ.
ಆಯ್ತು, ತೆಗೆದುಕೊಂಡು ಬನ್ನಿ ನೋಡೋಣ. ನೋಡಪ್ಪ ಸಿದ್ದರಾಮ, ಇದು ನಿಜವಾದ ಒರಿಜಿನಲ್ ನಮ್ಮ ಬ್ಯಾಂಕಿನ ರಸೀದಿ ಅಲ್ಲ, ಇವು ಡೂಪ್ಲಿಕೇಟ್ ರಸೀದಿ.
ಏನ್ ಹೇಳ್ತಿದ್ದೀರಿ ಸಾಹೇಬ್ರೆ, ಏನ್ ಹೇಳ್ತಾ ಇದ್ದೀರಿ?
ನಾನೇಕೆ ಸುಳ್ಳಿಲ್ಲಪ್ಪ, ನಾನು ನಿಜಾನೇ ಹೇಳ್ತಾ ಇದ್ದೀನಿ. ಎಷ್ಟೋ ಜನಕ್ಕೆ ಇದೇ ತರ ಮೋಸ ಮಾಡಿ ಹೋಗಿದ್ದಾರೆ ಆ ಮ್ಯಾನೇಜರ್ ಅಂತ.
ಸೀತಾ ಸೀತಾ, ಇದು ಯಾವ ಅಗ್ನಿ ಪರೀಕ್ಷೆ ಬಂದೊದಗಿದೆ? ನಾವು ಎತ್ತುಗಳನ್ನು ಮಾರಿ ಸಾಲ ತುಂಬಿದರೂ ಮತ್ತೆ ತುಂಬುವಂತಾಯ್ತು. ಇದಾದರೂ ಸರಿ ಕಾಣುವುದೇ ನಮ್ಮ ಲಕ್ಷ್ಮೀ ತಾಯಿ.
ಸಮಾಧಾನ ಮಾಡಿಕೊಳ್ಳಿ. ನೋಡಿ, ಕೈ ಜಾರಿ ಮಣ್ಣಲ್ಲಿ ಬಿದ್ದ ತುತ್ತಿಗೆ ಎಷ್ಟೇ ಬೆಕ್ಕಿ ಬೆಕ್ಕಿ ಹತ್ತರು ಕೂಡ ಅದು ಅಮೃತವಾಗಬಹುದೇ? ದಿನ ಬೆಳಕಾದ್ರೆ ಸಾಕು, ರೈತನ ಕತ್ತಿ ಮೇಲೆ ಹತ್ತಿ ಸವಾರಿ ಮಾಡುತ್ತಿರುವಾಗ ನಾವಾದ್ರೂ ಏನ್ ಮಾಡ್ಬೇಕು? ಸ್ವಲ್ಪ ಸಮಾಧಾನ ಮಾಡಿಕೊಳ್ಳಿ. ಬಂದ ಕಷ್ಟವನ್ನು ಎದುರಿಸಿ ನಿಲ್ಲಬೇಕು ರೀ.
ಇಲ್ಲ ಸೀತಾ, ಇಲ್ಲ
ರೀ, ಮೈದುನ ಬಂದ ನಂತರ ಎಲ್ಲ ವಿಚಾರ ಮಾಡಿದ್ರಾಯ್ತು. 2 ದಿನ ಕಾಲಾವಕಾಶ ತೆಗೆದುಕೊಂಡು ಮೊದಲು ಇವರಿಂದ ಕಳಿಸಿಬಿಡ್ರಿ.
ಸೀತಾ, ಇದು ಯಾವ ಅಗ್ನಿ ಪರೀಕ್ಷೆ ಬಂದೊದಗಿದೆ? ನನ್ನ ತಮ್ಮ ಬಲಭೀಮ ಬಂದ ಕೇಳಿದ್ರು.
ಅವನಿಗೆ ಏನೆಂದು ಹೇಳಲಿ ಸೀತಾ, ಏನೆಂದು ಹೇಳಲಿ?
ರೀ, ನನ್ನ ಮೈದುನ ತುಂಬಾ ಒಳ್ಳೆಯವನಿದ್ದಾನೆ, ಅವನು ನಂಬಿಗಸ್ತ ಪ್ರಾಣಿ ಇದ್ದ ಹಾಗೆ ರೀ.
ನೋಡಮ್ಮ, ಯಾರು ಹೇಳಿದ್ರು ನಿಂದೆ ವಿಚಾರ ಮಾಡಿ ನಾಳೆ ಬೆಳಿಗ್ಗೆ ಬಂದು ಬಿಲ್ ಎಲ್ಲ ಕಟ್ಟಿಬಿಡಿ. ಸರಿ, ನಾನೇನು ಬರುತ್ತೇನೆ ಸಿದ್ದರಾಮ.
ಆಯ್ತು ಗುರುಗಳೇ, ಹೋಗಿ ಬನ್ನಿ.
ಅಣ್ಣ, ಅತ್ತಿಗೆ, ಗಂಡ ಹೆಂಡತಿಯರಿಬ್ಬರು ದಾರಿಯಲ್ಲಿಂದು ಏನು ಚಿಂತಿಸುತ್ತಿರುವಿರಿ?
ಏನಿಲ್ಲ ತಮ್ಮ, ಅದು ಅದು
ಯಾಕಣ್ಣ ನಿನ್ನ ಕಣ್ಣಲ್ಲಿ ನೀರು? ಅದ್ಯಾವ ಭೀಕರ ಬಿರುಗಳು ಬಂದು ಅಪ್ಪಿಸಿತು ಈ ನಿನ್ನೆದೆಗೆ? ಅದ್ಯಾವ ಮೇರು ಪರ್ವತದ ಬಂಡೆ ಅಪ್ಪಳಿಸಿದೆ ಈ ನಿನ್ನೆದೆಗೆ? ಇಲ್ಲ, ಈ ಊರಲ್ಲಿ ಯಾವ ನನ್ನ ಮಗ ಏನಾದರೂ ತಕರಾರು ತೆಗೆದ್ರೆ ಹೇಳಲ್ಲ, ಈಗಲೇ ಹೋಗಿ ಅವನ ಚಂಡವನ್ನು ಮುಂದೆ ಬರ್ತೇನೆ.
ಏನಿಲ್ಲಪ್ಪ, ಸಹಕಾರಿ ಬ್ಯಾಂಕ್ ಸಾಲ ತುಂಬಿದರು, ಮತ್ತೆ ತುಂಬುವಂತ ಬಂದಿದ್ದಾರೆ. ನನಗೇನು ಅಂತೂ ತಿಳಿದಾಗಿದೆಪ್ಪ, ಏನು ತಿಳಿದಂತಾಗಿದೆ
ಅಣ್ಣ, ಅವನ್ಯಾರೋ ದಡ್ಡ ಸುಳಿ ಮಗ ನಿನ್ನ ಸಾಲ ಕೇಳಲು ಬಂದಿರೋನು.
ತಮ್ಮ. ತುಂಬಿಸಿಕೊಂಡ ವ್ಯಕ್ತಿ ಡೂಪ್ಲಿಕೇಟ್ ಪಾವತಿ ಮಾಡಿ 50 ಜನರಿಗೆ ಮೋಸ ಮಾಡಿ ಲಕ್ಷಾಂತರ ರೂಪಾಯಿ ಗೋಮ ಮಾಡಿಕೊಂಡು ಬೇರೆ ಕಡೆ ವರ್ಗಾಯಿಸಿಕೊಂಡು ಹೋಗಿದ್ದಾನಂತಪ್ಪ, ವರ್ಗಾಯಿಸಿಕೊಂಡು ಹೋಗಿದ್ದಂತೆ.
ಅಣ್ಣ, ನೀನೇನು ಚಿಂತಿಸಬೇಡ. ನಿನಗೆ ಮೋಸ ಮಾಡಿದ ವ್ಯಕ್ತಿ ಯಾವ ಊರಿಗೆ ಟ್ರಾನ್ಸ್ಫರ್ ಆಗಿದ್ದರೂ ಸರಿ, ಅವನನ್ನು ಎಡವರಿಗೆ ಕಟ್ಟಿಕೊಟ್ಟು ಬಂದು ಒತ್ತು ನಾನು ಸಾಲ ವಸೂಲಿ ಮಾಡುತ್ತೇನೆ. ನೀನು ಚಿಂತಿಸಬೇಡ.
ಚಿಕ್ಕಪ್ಪ, ಚಿಕ್ಕಪ್ಪ.
ಹೋ ಕುಮಾರ, ಏನಪ್ಪ ಸ್ಕೂಲ್ ಇಷ್ಟೊತ್ತು ಬೇಗ ಬಿಟ್ಟಿದೆ?
ಹೌದು ಚಿಕ್ಕಪ್ಪ, ನಮ್ಮೂರ ಲಕ್ಷ್ಮೀ ದೇವಿಯ ಜಾತ್ರಾ ಸಲುವಾಗಿ 2 ದಿನ ಸ್ಥಾನಿಕ ರಜೆ ಕೊಟ್ಟಿದ್ದಾರೆ ಚಿಕ್ಕಪ್ಪ.
ಓಹೋ, ಎಂತ ಜಾನು ಮರಿಯೋ ಕುಮಾರ ನೀನು. ಕುಮಾರ, ಒಂದು ಎರಡು ಸೇರಿದ್ರೆ?
ಅರೇ ಚಿಕ್ಕಪ್ಪ, ಮೂರಲ್ವೇ ಚಿಕ್ಕಪ್ಪ?
ಓಹೋ.
ಹಾ ಚಿಕ್ಕಪ್ಪ.
3 4 ಅನ್ನ ಹಾಕು, ನಡೆಯಿರಿ ಒಳಗೆ ಊಟ ಮಾಡಿ.
ಸರಿ ಚಿಕ್ಕಮ್ಮ, ಬನ್ನಿ. ಚಿಕ್ಕಮ್ಮ, ಇದೇ ಒಂದು ಖುಷಿಗೆ ಒಂದು ಹಾಡು ಹಾಡಬಹುದಲ್ಲ?